ಆನಂದಮಯಿ ಚೈತನ್ಯಮಯಿ.
ಯಾಂತ್ರಿಕ ಬದುಕಿನಲ್ಲಿ ಮನುಷ್ಯ ಸದಾ ಒಂದಲ್ಲ ಒಂದು ಒತ್ತಡದಿಂದ ಬಳಲ್ತಿರ್ತಾನೆ. ತನ್ನ ಮನಸ್ಸಿನ ಶಾಂತಿಗಾಗಿ ಆಧ್ಯಾತ್ಮಿಕತೆ ಹತ್ತ ಸಹಜವಾಗಿ ಹೊರಳ್ತಾನೆ. ಅಲ್ಲಿ ಸತ್ಸಂಗಗಳು, ಭಜನೆ, ಪ್ರಾರ್ಥನೆಗಳು, ಹಾಗೆ ಯೋಗ, ಈ ರೀತಿಯಾದಂಥ ಒಂದು ಆಚರಣೆಗಳನ್ನು ಯಾವಾಗ ನಾವು ರೂಢಿ ಮಾಡ್ಕೊಳ್ತೇವೋ ಆಗ ಒಂದಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಎನ್ನುವಂಥದ್ದು ಇದು ವೈಜ್ಞಾನಿಕವಾಗಿಯೂ ಕೂಡ ಒಂದಷ್ಟು ಸಾಬೀತಾಗಿರುವಂಥ ಅಂಶಗಳಾಗಿದೆ. ಈ ಒಂದು ನಿಟ್ಟಿನಲ್ಲಿ ಇಡೀ ಜಗತ್ತಿನಾದ್ಯಂತ ರಾಮಕೃಷ್ಣ ಆಶ್ರಮಗಳು, ಶಾರದಾ ಆಶ್ರಮಗಳು ಒಂದು ರೀತಿಯಾದಂಥ ನೆಮ್ಮದಿಗಾಗಿ ಅಂತಹ ಒಂದು ಸತ್ಸಂಗ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುತ್ತವೆ. ಅಂತೆಯೇ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿರುವಂತಹ ಶಾರದಾಶ್ರಮ ಅಂತಲೇ ಕರೆಯುತ್ತಿದ್ದಂಥ ಇದೀಗ ರಾಮಕೃಷ್ಣ ಆಶ್ರಮದಲ್ಲಿ ಸತ್ಸಂಗ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಸಾರ್ವಜನಿಕರು ಹಾಗೆ ಭಕ್ತಾದಿಗಳು ಹಾಗೂ ಸ್ವಾಮೀಜಿಗಳು ಭಾಗವಹಿಸಿದ್ದರು. ರಾಮಕೃಷ್ಣ ಆಶ್ರಮದಿಂದ ಸ್ವಾಮೀಜಿಗಳು ಆಗಮಿಸಿ ಈ ಒಂದು ಸತ್ಸಂಗದಲ್ಲಿ ಪಾಲ್ಗೊಂಡು ಮನುಷ್ಯನ ನೆಮ್ಮದಿಯ ಹುಡುಕಾಟ, ಇವತ್ತು ನಾವೆಲ್ಲರೂ ಕೂಡ ಆರ್ಥಿಕವಾಗಿ ಸಬಲರಾಗಿದ್ರೂ ಮಾನಸಿಕವಾಗಿ ನಾವು ಕುಗ್ಗೋಗಿದ್ದೇವೆ, ಮನಸ್ಸಿನ ನೆಮ್ಮದಿಯ ಹುಡುಕಾಟದಲ್ಲಿದ್ದೇವೆ. ಇದು ಎಲ್ಲೋ ಸಿಗೋದಿಲ್ಲ. ನಾವುಗಳು ರೂಢಿಸಿಕೊಳ್ಳುವಂಥ ಹಲವು ರೀತಿಯಾದಂಥ ಅಭ್ಯಾಸಗಳು ಒಂದಷ್ಟು ನೆಮ್ಮದಿಯನ್ನು ನೀಡ್ತವೆ ಅನ್ನೋದಕ್ಕೆ ಸತ್ಸಂಗ ಕೂಡ ಒಂದು ಅತ್ಯುತ್ತಮವಾದಂಥ ಉದಾಹರಣೆ. ಚಂದಾಪುರದ ರಾಮಕೃಷ್ಣ ಆಶ್ರಮದಲ್ಲಿ ನಡೆದಂಥ ಸತ್ಸಂಗದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಇಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಏನೆಲ್ಲ ಮಾತನಾಡಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಾಮಾನಿ ಕೃತ್ವಾ ಅಭಿಪದಂತ್ಯಾಸ್ತೆ ಜಾತಾ ಸುರಸಾಜಮಾಜಹಾರ ಶಕ್ರಃ ಪ್ರವಿದ್ವಾನ್ ಪ್ರವಿಶಸ್ತುರಸಃ ತ್ವಮೇವಂ ವಿದ್ವಾನ್
ವಿಶ್ವಮಾಜಾನಮಗ್ರೇ ವೇದಾಂತಂ ಆದಿತ್ಯವರ್ಣಂ ತಪಸಃ ಅಜಾಯಮಾನೋ ಬಹುಧಾ ವಿಜಾಯತೆ ತಸ್ಯ ಧೀರಾ ಪ್ರತಿಜಾನಂತಿ ಯೋನಿ. ಅಹಂ ಮನಿಷಾಣ ಸರ್ವಂ ಮನಿಷಾಣ ಸಿಂಧುಂ ದುರಿತಾಗ್ನಿ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ದುಷ್ಟಾಂ ಪೃಷ್ಠಮಪಿ ಸಂವಸಾನೋ ವೈಷ್ಣವೀಂ ಲೋಕಯಮಾಯಂತಾಂ ಕಾತ್ಯಾಯನ.
ಆನಂದಮಯಿ ಚೈತನ್ಯಮಯಿ. ಆನಂದಮಯಿ.
ಸತ್ಯಮಯೀ ಆನಂದಮಯೀ ಚೈತನ್ಯಮಯೀ ಸತ್ಯಮಯೀ ಚೈತನ್ಯಮಯೀ
ಅಂದರೆ ಸದ್ಯದಲ್ಲೇ ಒಂದು ಶುಭ ಮುಹೂರ್ತ ಕೋಟಿರವರ ಜೀವನದಲ್ಲಿ ಘಟಿಸುತ್ತೆ. ಆ ಶುಭ ಮುಹೂರ್ತದಲ್ಲಿ ಪರಿಪೂರ್ಣವಾದ ಕೃಪೆಯನ್ನು ಜಗನ್ಮಾತೆ ಮಾಡೋದಕ್ಕೆ ಸನ್ನದ್ಧರಾಗಿದ್ದಾರೆ. ಜಗತ್ತಿನ ಆಗು ಹೋಗುಗಳೆಲ್ಲ ಅರಿವಿಗೆ ಬಾರದೆ ಸಂದೋಗುತ್ತೆ. ಆ ಜಗನ್ಮಾತೆಯ ತಾಣದಲ್ಲಿ ಮಂಗಲಕರವಾಗಿರ್ತಕ್ಕಂಥ ದಿವ್ಯ ಶಕ್ತಿ ಅಡಗಿದೆ. ಆ ಶಕ್ತಿ ನಮ್ಮ ಹೃದಯಕ್ಕೆ ಆಹ್ವಾನ ನೋಡಿ ಒಂದು ಜೀವನ ಎಷ್ಟೇ ಹತ್ತಿರದವರಾದರೂ ಆ ಮಾತು ಕೇಳಕ್ಕೆ ಇಷ್ಟಪಡಲ್ಲ. ಏನೋ ಆಗಲ್ಲ ಬಿಡಿ, ಹೋಗಿ ಬಂದ್ಬಿಡ್ತೀನಿ, ಹಂಗಾದ್ರೆ ಫೋನ್ ಮಾಡ್ತೀನಿ ಬಂದು ಕರ್ಕೊಳ್ಳೋದು ಹಂಗೆ ಅನ್ಸ್ಬಿಡುತ್ತೆ. ಸ್ವಾಮಿಗಳು ಬರೋವರೆಗೂ ನಾನು ಯಾಕೆ ಮಧ್ಯ ಮಧ್ಯೆ ಮಾತಾಡೋದು ಅಂದರೆ, ಭಜನೆಯ ಕಾವಲಲ್ಲಿ ರಸ ರುಚಿ ಎರಡೂ ಇರಬೇಕು. ಅಳ್ತಾ ಮಾಡಿದ್ರೆ ಅಳ್ತಾ ಕೇಳ್ತಾರೆ, ನಗ್ತಾ ಮಾಡಿದ್ರೆ ನಗ್ತಾ ಕೇಳ್ತಾರೆ. ಎಲ್ಲ ಬಗೆಯ ಭಾವಗಳು ಶುದ್ಧವಾಗಿ ಬರುತ್ತೆ. ಆ ಭಗವತಿಯ ಕೃಪೆಯನ್ನು ಪಡೆಯೋದಕ್ಕೆ ಬೇಕಾದಂಥ ಭಾವ ಮಾತ್ರ ಅಲ್ಲಿ ಶಾಶ್ವತವಾಗಿ ಜಾಗೃತವಾಗುತ್ತೆ. ಆ ನಿಟ್ಟಿನಲ್ಲಿ
ಚಾಮುಂಡೇಶ್ವರಿ ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ ದುರ್ಜನಘಾತಿನಿ ದಯಾಮಯೀ ಶಕ್ತಿದಾತೆ ಶಿವೆ ಕೃಪಾಮಯೀ ಶಕ್ತಿದಾತೆ ಶಿವೆ ಕೃಪಾ. ಓಂ ಶ್ರೀ.
ಚಂಡಿ ಚಾಮುಂಡೇಶ್ವರಿ ದುರ್ಜನಘಾತಿನಿ ದಯಾಮಯೀ ದುರ್ಜನಘಾತಿನಿ ದಯಾಮಯೀ ಶಕ್ತಿದಾತೆ ಶಿವೆ ಕೃಪಾಮಯಿ ಕೃಪಾಮಯಿ ಶಿವೆ ಕೃಪಾಮಯಿ.
ಕೂಸಿರ್ತಾನೆ. ಮನೆಗೆ ಹೋದ ಮೇಲೆ ಹೀಗೆ ಇರಲ್ಲ, ಪರಿಸ್ಥಿತಿ ಭಿನ್ನವಾಗಿರುತ್ತೆ. ಸಂತರ ಸಹವಾಸದಲ್ಲಿ ಅದೇ ಮನಸ್ಸಿನಲ್ಲಿ ಇರು. ಎಲ್ಲರನ್ನೂ ಕಾಪಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ರೆ ಅವರು ಪರಮಾತ್ಮ ಅಂತ. ಆ ಮಹಾತ್ಮರು ಉದಾಹರಣೆಗಳು ಕೊಟ್ಟು ಈ ಮನಸ್ಸನ್ನು ಸಮಾಧಾನ
ಇದಕ್ಕೆ ಸಂಶಯವಿಲ್ಲ, ಕಲ್ಲಡಿಸದಿರು ಕನ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ
ಅವರಿಗೆ. ಆಗ ಮಳೆ ಬರುತ್ತೆ, ಅದಕ್ಕೆ ಛತ್ರಿ ತಂದಿದ್ಯಾ ಅಂದರೆ ಮರ್ತೇ ಹೋಗುತ್ತೆ ಅಂತ. ಅಲ್ಲಯ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಈ ಹೊರಮುಖದ ಜಗತ್ತಿನಲ್ಲೇ ಇರ್ತೀಯ, ಅದಕ್ಕೆ ಸಿದ್ಧತೆನೇ ಮಾಡ್ಕೊಳ್ಳದೆ ಇದೆಯಾ?
ಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಮಾನ್ಯ ಪೂಜ್ಯ ಸ್ವಾಮೀಜಿಗಳಾದಂಥ
ಇವ್ರದ್ದು ಹಾಕು ಮತ್ತೆ.
ತ್ಯಾಗೇಶ್ವರ ನಂದ ಸ್ವಾಮೀಜಿ ಮಹಾರಾಜರವರು ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆಧಾರದ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತೊಬ್ಬ ಸ್ವಾಮೀಜಿಗಳು ಪೂಜ್ಯ ಪರಮಹಂಸರು ಆದಂತಹ
ಅವ್ರ ಹೆಸರುಗಳೆಲ್ಲ ಗೊತ್ತಾಗ್ಲಿ ಇರು.
ಬೋಧ ಸಾರಾನಂದ ಸ್ವಾಮೀಜಿ ಮಹಾರಾಜರು ಬಂದಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆಧಾರದ ಹೃದಯಪೂರ್ವಕ ಸ್ವಾಗತ ಕೋರ್ತಾ ರಾಮ ರಾಮಕೃಷ್ಣ ಮಂಡಲ ಸೇವಾ ಸಮಿತಿಯ ಯತಿ ಯತೇಶ್ವರ ರಾಮಪ್ರಿಯಾಂಬ ಹಾಗೂ ಚಂದ್ರಿಕಾ ಸಂಗಡಿಗರನ್ನು ಸಹ ಈ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಈ ಈ ಈ ಮಂಡಳಿಯ ಕಾರ್ಯದರ್ಶಿಗಳು ಆದಂತಹ ವೆಂಕಟರಾಮ.
ರಾಮಕೃಷ್ಣ ಪರಮಹಂಸ, ಆಮೇಲೆ ಶಾರದೆ, ಮಾತೆ ಶಾರದೆ. ಸ್ವಾಮಿ ವಿವೇಕಾನಂದ ಸ್ವಾಮಿ ವಿವೇಕಾನಂದ ಎಷ್ಟಕ್ಷರ ಇದೆ? ಏಳು ಅಕ್ಷರ ಇದೆ. ಏನು ಸ್ವಾಮಿ ವಿವೇಕಾನಂದ ಅಂದ್ರೆ? ಸ್ವ ಅಂದ್ರೆ ಸ್ವಾರ್ಥರಹಿತ ಸ್ವಾಭಿಮಾನಿ, ಮಿ ಅಂದ್ರೆ ಮಿಂಚಂತೆ ಬಾನಲ್ಲಿ ಮಿಂದು, ವಿ ಅಂದ್ರೆ ವಿಶ್ವವಿಜೇತ, ವೇ ಅಂದ್ರೆ ವೇದಾಂತ ಸಾರಬಲ್ಲವ, ಖ ಅಂದ್ರೆ ಕಾವಿ ವಸ್ತ್ರಧಾರಿಣಿ, ದ ಅಂದ್ರೆ ದರಿದ್ರ ದೇವೋಭವ ಅಂತ ಅವರೊಬ್ಬರೇ ಹೇಳಿದ್ರು. ಎಲ್ಲರೂ ನಾವು ಮಾತೃದೇವೋಭವ, ಪಿತೃದೇವೋಭವ, ಗುರುದೇವ, ಅವರು ದವಿ ದರಿದ್ರ ದೇವೋಭವ ಅಂತ ಹೇಳಿದಿರ್ತಕ್ಕಂಥ ಮಹನೀಯರು ಅವರು. ಅದಕ್ಕೆ ಒಂದು ವಿಶೇಷವಾಗಿರತಕ್ಕಂಥ ಒಂದು ಮೌಲ್ಯ ಇದೆ. ಏಳು ಅಕ್ಷರ ಬರುತ್ತೆ ಸ್ವಾಮಿ ವಿವೇಕಾನಂದ. ಏಳು ಅನ್ನೋದು ಬಹಳ ಪ್ರಸಿದ್ಧವಾಗಿರತಕ್ಕಂಥ, ಪ್ರಶಸ್ತವಾಗಿರತಕ್ಕಂಥ ಪಾವಿತ್ರ್ಯತೆಯ ಸಂಖ್ಯೆ ಅವರು. ಯಾಕೆ ಅಂದರೆ ಏಳು, ಕೃಷ್ಣನ ಕೊಳಲನ್ನು ನೋಡಿ ಏಳು ರಂಧ್ರ ಇದೆ, ಶಾರದೆಯ ವೀಣೆಯನ್ನು ನೋಡಿ ಏಳು ತಂತಿ ಇದೆ.
ಹೌದು, ಚನ್ನಾಪುರದಿಂದ ಆನೇಕಲ್ ರಸ್ತೆಯಲ್ಲಿರ್ತಕ್ಕಂತಹ ಸೂರ್ಯ ಸಿಟಿಗೆ ಹೊಂದಿಕೊಂಡಿರುವಂತಹ ರಾಮಕೃಷ್ಣ ಆಶ್ರಮದಲ್ಲಿ ಸತ್ಸಂಗ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮವು ಶ್ರೀ ರಾಮಕೃಷ್ಣ ಮಂಡಲ ಸೇವಾ ಸಮಿತಿ ಮತ್ತು ಚಂದಾಪುರದ ಶ್ರೀ ಶಾರದಾ ಸೇವಾಶ್ರಮದ ಜಂಟಿ ಸಂಯೋಜಕತ್ವದಲ್ಲಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ರಾಮಕೃಷ್ಣ ಆಶ್ರಮದ ಮುಖ್ಯಸ್ಥರೆಲ್ಲರೂ ಕೂಡ ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಚಂದ್ರಮನ ಮಾರಜನಕಜ ಮೋಹನಾಂಗನ ಮಾರಜನಕಜ ಮೋಹನಾಂಗನ ಸೇರಿ ಸುಖಿಸಲು ಹಾರೈಸಿ ಬಂದೆವು ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನ. ಮಧುರಾಪುರಿಯಂತೆ ಅಲಿಮಾವಕಂ ಮದಗಜ ತುರಗ ಕಾಲಿನ ಮಧುರೆಗೆ ತೆರಳಿದ ಚಂದ್ರಮನ ತಾರಮ್ಮಯ್ಯ. ನಂಬಿ ಬಂದೆವು ಸಂಗದೋಗ ಬಯಸಿ ಮಂಗಳ ಮೂರ್ತಿ ಮದನ ಗೋಪಾಲಿ ಸಾಸಿರ ನಾಮದ ಒಡೆಯನೇ ನಮ್ಮಯ್ಯ ಯದುಕುಲವಾರಿಧಿ ಯದುಕುಲವಾರಿಧಿ ಚಂದ್ರಮನ.
ನಾವು ನಾಲ್ಕು ಜನ ಬರಬೇಕಂತ ಇಬ್ಬರು ಬಂದಿದ್ದೀವಿ. ಅದ್ರಲ್ಲಿ ನಮ್ಮ ಹಿರಿಯರೊಬ್ಬರು ನೆನ್ನೆ ಸಂಜೆಲೇ ಬಂದು ನಾವು ವಿಸಿಟ್ ಮಾಡಿದ್ವಿ, ಬೇಲೂರು ಮಠದವರು ಈ ಆಶ್ರಮ ನೋಡ್ಲಿಕ್ಕೆ ಅಂತ ಬಂದಿದ್ರು. ಹಾಗೆ ಮಂಗಳನಾಥ ಅನ್ನೋದು ಅಂತ ಬದ್ರಿಕಾಶ್ರಮ ಅಂತ ತುಮಕೂರು ಹತ್ರ ಇದೆ, ತುರುವೇಕೆರೆ ಹತ್ರ, ಅವರು ಬರಬೇಕಾಯ್ತು. ಅವ್ರದ್ದು ಶಾಲೆ ನಡೀತಾ ಇದೆ. ರಾತ್ರಿ ಫೋನ್ ಮಾಡಿದ್ರು, ಏನು ಕ್ಲಿಯರೆನ್ಸ್ ಎಲ್ಲ ಇರುತ್ತಾ, ಬರ್ಬೋದಾ, ಏನೋ ಬಂದಿದೆ ಅಂತಲ್ಲ ಅಂತ. ಕೊನೆಗೆ ಬಂದೇನು ಇಲ್ಲ, ನಾವು ಬರ್ಬೇಕಾದ್ರೆ ಯಾವ ಸೂಚನೆಯೂ ಕಾಣಿಲ್ಲ, ಸರಿಯಾಗಿ ಬಂದ್ವಿ. ನಾವು ನಿಧಾನಿಸಿ ಅಂತ ಹೇಳಿದ್ವಿ, ಬರೋದು ಬೇಡ, ಯಾಕೆ ಅಲ್ಲಿಂದ ಇಲ್ಲಿ ಬರ್ತೀರಾ, ಬಂದಿದ್ರೆ ಕಷ್ಟ ಆಗುತ್ತೆ ಅಂತ. ಯಾರೋ ಒಬ್ರು ಹೇಳಿದ್ರು ಹೇಗಾಗುತ್ತೆ ಅಂತ ಗೊತ್ತಿಲ್ಲ ಅಂತ. ಆದರೆ ನಾವು ಬರ್ಬೇಕಾದ್ರೆ ನೋಡ್ರು ಯಾವ ಸೂಚನೆಯೂ ಇರಲಿಲ್ಲ, ಯಾವ ಬಂದ್ ಗಲಾಟೆನೂ ಇರಲಿಲ್ಲ. ಆದರೆ ಇಲ್ಲಿ ಬಂದ ಮೇಲೆ ನೀವು ಭಜನೆ ಮಾಡ್ತಾ ಇರೋದನ್ನ ಕೇಳಿ ಆನಂದ ಆಯಿತು. ಈ ಒಂದು ಈ ಒಂದು ಕಾರ್ಯಕ್ರಮ ಒಂದು ಕಾರ್ಯರೂಪಕ್ಕೆ ಒಂದು ಇಷ್ಟು ಚೆನ್ನಾಗಿ ನಡೀಲಿಕ್ಕೆ ಈ ರಾಮಕೃಷ್ಣ ಮಂಡಲ ಸೇವಾ ಸಮಿತಿಯವರ ಸತ್ಸಂಕಲ್ಪ, ಪರಿಶ್ರಮ ಹಾಗೂ ಯತೀಶ್ವರಿ ರಾಮಪ್ರಿಯಾಂಬ ಮಾತಾಜಿಯವರು, ಭಕ್ತರು, ನಮ್ಮ ಅತ್ಯಂತ ಪ್ರಮುಖವಾಗಿ ನಮಗೆ ಬಹಳ ಸ್ನೇಹಿತರಾಗಿರ್ತಕ್ಕಂಥವ್ರು, ಪರಿಚಯಸ್ಥರು ಅಂತಂದ್ರೆ ನಮ್ಮ ವೆಂಕಟಸ್ವಾಮಿ ರೆಡ್ಡಿಯವರು ಬಹಳ ವರ್ಷಗಳಿಂದ ನಮಗೆ ಸಂಪರ್ಕ. ವಿವೇಕಾನಂದಾಯ ನಮಃ. ಇದಕ್ಕೆ ಆಹುತಿ ಮಂತ್ರ ಅಂತ ನಾವು ಸ್ವಾಹ ಹೇಳಿದಾಗ ಕರಿತೀವಿ. ಈಗ ನಮಸ್ಕಾರ ಮಂತ್ರ, ಆಕ್ಚುಲಿ ಪ್ರಣಾಮ ಮಂತ್ರ ಬೇರೆ, ಇದು ಸ್ಥಾಪಕಾಯುಷ ಧರ್ಮಸ್ಯ ಅಂತ ಪರಮಹಂಸರಿಗೆ ಹೇಳ್ಕೊಡ್ತೀನಿ. ಒಂದ್ಸಲ ಹೇಳಿ, ನಿಮ್ಮ ಬಾಯಲ್ಲಿ ಎಲ್ರಿಗೂ ಬರಲಿ ಅದು. ಸ್ಥಾಪಕಾಯುಷ ಧರ್ಮಸ್ಯ ಸರ್ವಧರ್ಮ ಸ್ವರೂಪಿಣಿ ಅವತಾರ ವರಿಷ್ಠಾಯ ರಾಮಕೃಷ್ಣಾಯತೆ ನಮಃ. ನಿಸ್ತಾರಿಣಿ ದೇವಿ ಅಂತ ಒಬ್ರು ಮನೆ ಸತ್ಸಂಗ ಕರೆದಿದ್ರು. ಸ್ವಾಮಿ ವಿವೇಕಾನಂದರು ಹೋಗಿದ್ದಾರೆ ಅಲ್ಲಿ. ಆ ಮನೆಗೆ ಹೋಗ್ಬೇಕಾದ್ರೆ ಆಗ್ಲೇ ಪ್ರಸಿದ್ಧವಾಗಿರ್ತಕ್ಕಂಥ ವಿವೇಕಾನಂದರು ಪ್ರಪಂಚದಲ್ಲೆಲ್ಲ ಪ್ರಸಿದ್ಧಿಯಾಗಿದ್ದಾರೆ. ಬಹಳಷ್ಟು ಜನಕ್ಕೆ ಬೇಲೂರು ಅಂತ ಹಳ್ಳಿನಲ್ಲಿ ನೋಡಬೇಕು ಅಂತ ಆಸೆ. ಅವರು ನಿಸ್ತಾರಿಣಿ ಸರ್ವಧರ್ಮ ಸ್ವರೂಪಿಣಿ ಅವತಾರ ವರಿಷ್ಠಾಯ ರಾಮಕೃಷ್ಣಾಯತೆ ನಮಃ. ಇದು ಒಂದು ತಗೊಂಡು ಕಾಳಿ ದೇವಸ್ಥಾನ ಕಟ್ಟಿದ್ರು. ಅದಕ್ಕೆ ಯಾವ ಧರ್ಮಕ್ಕಾಗಲಿ ಯಾವ ಕಾಲಿ ವಿರೋಧ, ಸರ್ವಧರ್ಮ ಸ್ವರೂಪಿಣಿ. ಶ್ರೀರಾಮಕೃಷ್ಣರು ಎಲ್ಲಾ ಧರ್ಮಗಳನ್ನು ಅಭ್ಯಾಸ ಮಾಡಿದ್ರು. ಏನ್ ಬೇಕಾಗಿದೆ ಅಂದ್ರೆ ಸತ್ಯತೆ ಬೇಕು, ಪ್ರಾಮಾಣಿಕತೆ ಬೇಕು. ಅದಿದ್ರೆ ನೀವು ಯಾವ ಧರ್ಮ ಬೇಕಾದ್ರೂ ಮಾಡಿ, ನೀವು ಯಾರನ್ನು ಬೇಕಾದ್ರೂ ಪೂಜೆ ಮಾಡಿ. ಇರ್ಬೇಕಾದ ಕ್ವಾಲಿಟಿ ಏನು ನಮ್ಮಲ್ಲಿ? ಫ್ರೀ ಫ್ರಮ್ ಅಂದ್ರೆ ನಾವು ಸುಳ್ಳಿನಿಂದ ಮುಕ್ತರಾಗಿರ್ಬೇಕು, ಮತ್ಸರ ಇರಬಾರ್ದು, ಪ್ರಾಮಾಣಿಕತೆ ಇರಬೇಕು. ಯಾವ ದೇವ್ರು ಬೇಕಾದ್ರೂ ಪೂಜೆ ಮಾಡಿ, ಯಾವ ಧರ್ಮಕ್ಕೆ ಬೇಕಾದ್ರೂ ಇರಿ. ಇದಿದ್ರೆ ಏನು ಸಿಗ್ಬೇಕು ಅದು ಸಿಗುತ್ತೆ. ಅದರಿಂದ ಸರ್ವ ಧರ್ಮ ಸ್ವರೂಪಿಣಿ. ಸ್ವಲ್ಪ ಸ್ವಲ್ಪ ಹೇಳ್ಕೊಂಡು ಹೋಗ್ತೀನಿ ಅಷ್ಟೇ. ಹಾಗೆ ತಾಯಿಯವರು ಅತ್ಯಂತ ಶಕ್ತಿಶಾಲಿನಿ. ಯಾಕೆಂದ್ರೆ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ ನಾನು.
ಶ್ರೀರಾಮಕೃಷ್ಣರು ಕಾಶೀಪುರ್ ಗಾರ್ಡನ್ ಹೌಸ್ನಲ್ಲಿ ಅಲ್ಲಿ ಇದ್ದಾಗ ಕೊನೆಗೆ ಎಲ್ಲರನ್ನು ಸ್ಪರ್ಶ ಮಾಡಿ ಅವರವರ ಇಷ್ಟ ದೇವತೆಗಳನ್ನ ಒಂದು ಸಮಾಧಿಸ್ಥರಾಗ ಮಾಡಿದ್ರು. ಬಸವನಗುಡಿನಲ್ಲಿ ತಾಯಿಯವರು ಯಾರನ್ನೂ ಮುಟ್ಲಿಲ್ಲ, ಸುಮ್ಮನೆ ಕೈಯಲ್ಲಿ ಮೇಲೆ ಎತ್ತಿದ ತಕ್ಷಣ ಅವ್ರ ಪ್ರಶ್ನೆಗಳೆಲ್ಲ ಉತ್ತರ ಆಯ್ತು. ಬೇಕಾದಷ್ಟು ಜನ ಹಳ್ಳಿಯಿಂದ ಅವ್ರು ನೋಡ್ಲಿಕ್ಕೆ ಬಂದಿದ್ರು. ಯಾರನ್ನ? ಶಾರದಾ ಮಾತೆಯವ್ರನ್ನ. ಅವ್ರಿಗೆ ಕನ್ನಡ ಬರಲ್ಲ, ಇವ್ರಿಗೆ ಬೆಂಗಾಲಿ ಬರಲ್ಲ. ಹೇಗೆ ಮಾತಾಡೋದು ಅಮ್ಮನ ಜೊತೆ? ಚಿಕ್ಕ ಮಕ್ಕಳು. ಈಗ ನೀವು ಉಸಿರಾಡೋದು ಮಾತ್ರ ಜ್ಞಾಪಕ ಮಾಡ್ಕೊಳ್ಳಿ ಮನಸ್ಸಲ್ಲಿ. ಕಣ್ಣು ಕುಂಭಕ ಅಂದ್ರೆ ಕುಂಭಕ ಇಲ್ಲ, ಸುಮ್ಮನೆ ಉಸಿರು ತಗೊಳ್ಳೋದು ಬಿಡೋದು. ಬಹಳ ಸೂಕ್ಷ್ಮ, ಕಣ್ಣು ಕಾಣಲ್ಲ, ಆದ್ರೆ ಅದಿಲ್ಲ ಅಂದ್ರೆ ಬದುಕಲ್ಲ ನಾವು. ಬ್ರಹ್ಮದೇವಾಯ ನಮಃ, ಲಕ್ಷ್ಮೀ ದೇವ್ಯೈ ನಮಃ, ಸರಸ್ವತೀ ದೇವ್ಯೈ, ಶ್ರೀರಾಮಕೃಷ್ಣಾಯ ನಮಃ, ಸೀತಾದೇವ್ಯೈ ನಮಃ, ಓಂ ಓಂಕಾರಾಯ ನಮಃ, ಓಂ ಪರಿಪೂರ್ಣಾಯ ನಮಃ, ಓಂ ಪರಬ್ರಹ್ಮಣೇ ನಮಃ. ಓಂ.
ನಮ್ಮ ಬದುಕು ಚಿನ್ನದ ಬಿಸ್ಕತ್ತು. ಇದೇ ನಾನು ನಿಮಗೆ ಹೇಳುವ ನುಡಿಮುತ್ತು. ಜೊತೆಗೆ ಓಂಕಾರ ಹೇಳಿದ್ರು. ಏನು ಓಂಕಾರದ ಮಹತ್ವ? ನಮ್ಮ ನರನಾಡಿಗಳು ಜಾಗೃತ ಆಗುತ್ತೆ. ಓಂಕಾರದಿಂದ ಏನಾಗುತ್ತಂದ್ರೆ ನಮ್ಮ ಮನಸ್ಸು ಜೈಂಕಾರ ಆಗುತ್ತೆ, ಬದುಕು ಬಂಗಾರ ಆಗುತ್ತೆ, ಭಗವಂತನಿಗೆ ಸ್ವೀಕಾರ ಆಗುತ್ತೆ. ಆ ಸ್ವೀಕಾರದ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಮತ್ತೊಂದು ಒಂದು ಮಾರ್ಮಿಕವಾದ ಸತ್ಯ ಹೇಳಿದೆ. ಪ್ರತಿಯೊಬ್ಬ ತಾಯಿ ನವಜಾತ ಶಿಶುವಿಗೆ ಜನ್ಮ ಕೊಟ್ಟಾಗ ಉಸಿರಿರುತ್ತೆ, ಹೆಸರಿರಲ್ಲ. ಅದೇ ವ್ಯಕ್ತಿ.
ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ಆಡಳಿತ ಮಂಡಳಿಯ ಸದಸ್ಯರಾದಂತಹ ರಾಮಕೃಷ್ಣ, ಹಾಗೆಯೇ ತಿಮ್ಮರಾಯ ಸ್ವಾಮಿ ದೇವಾಲಯದ ಸದಸ್ಯರಾದಂತಹ ವೆಂಕಟಸ್ವಾಮಿ ರೆಡ್ಡಿರವರು, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇತರರು ಕೂಡ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇತರರು ಕೂಡ ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಅಂತ ಕನಕದಾಸರು ಆಡ್ತಾರೆ. ನಮ್ಮ ಶಾಸ್ತ್ರಗಳು ಹೇಳುತ್ತೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಯ ನಂತರ ಈ ಮನುಷ್ಯ ಜನ್ಮ ಬರುತ್ತೆ ಅಂತ ಹೇಳುತ್ತೆ. ಅಂದ್ರೆ ನಾವು ಈ ಇಡೀ ಭಗವಂತನ ಕ್ರಿಯೇಷನ್ ಏನು, ಆ ಸೃಷ್ಟಿಯಲ್ಲಿ ಮನುಷ್ಯ ಅತ್ಯಂತ ಉನ್ನತ ಸ್ಥಾನದಲ್ಲಿದ್ದಾನೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಮಾನವ ಕೇಂದ್ರಿತ ಜೀವನ, ನಾವು ಹೇಗೆ ಮನುಷ್ಯ ಜನ್ಮವನ್ನು ಪಡೆದು ಭಗವಂತನನ್ನ ಪಡೆಯಲಿಕ್ಕೆ ಮಾರ್ಗ ಏನು ಅಂತ ಶ್ರೀರಾಮಕೃಷ್ಣ ಪರಮಹಂಸರು ಕೊಟ್ಟರು. ಅದನ್ನೇ ಸ್ವಾಮಿ ವಿವೇಕಾನಂದರು ಹೇಳಿದ್ರು, each soul is potentially divine. The goal is to manifest this divinity by controlling nature, internal and external. Do this either by work or worship or psychic control or philosophy. This is the whole of religion ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಪ್ರತಿಯೊಬ್ಬರ ಆಂತರ್ಯದಲ್ಲಿ ದಿವ್ಯತೆ ಇದೆ, ಅದನ್ನ ನಾವು ನಮ್ಮ ದಿನನಿತ್ಯ ದಿನಚರಿಯಲ್ಲಿ ಅದನ್ನು ಹೊರತರುವುದೇ ಧರ್ಮ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ. ಅದನ್ನ ಕರ್ಮಯೋಗದಿಂದವಾಗ್ಲಿ, ಬಾ ಭಕ್ತಿಯೋಗ ನಾಮೇರ್ ಅಮೃತ ನೀರೇ, ಆ ಜಗನ್ಮಾತೆಯ ಸಾಕ್ಷಾತ್ಕಾರ ಪಡೆದುಕೊಂಡಂತಹ ಆ ಅಮೃತ ರಸವನ್ನ ಜನರಿಗೆ ಕೊಡುವುದರ ಮೂಲಕ ನೀನು ಭಾಸಾಲೆ ನಿಜ ಭಾರತ್ ಆಭಾರ್, ಮತ್ತೊಮ್ಮೆ ಭಾರತವನ್ನ ಜಾಗೃತಳಾಗ್ಲಿಕ್ಕೆ ನೀನು ಮಾಡಿದೆ. ಅದನ್ನೇ ಸ್ವಾಮಿ ವಿವೇಕಾನಂದರು ಈ ಭಾರತವನ್ನ ಏನು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯಲಿಕ್ಕೆ ಏನೇನ್ ಬೇಕೋ ಅದನ್ನೆಲ್ಲವನ್ನು ಕೊಟ್ಟಿದ್ದಾರೆ ಸ್ವಾಮಿ ವಿವೇಕಾನಂದರು. ಆ ಕನ್ಯಾಕುಮಾರಿಯ ತೀರದಲ್ಲಿ ಹೋಗಿ ಅಲ್ಲಿ ಕುಳಿತು ಧ್ಯಾನ ಮಾಡುವುದರ ಮೂಲಕ ಸ್ವಾಮಿ ವಿವೇಕಾನಂದರು ಕಂಡುಕೊಂಡ್ರು, ಭಾರತ ಮಾತೆ ಸದ್ಯದಲ್ಲಿ ನಿದ್ರಾವಸ್ಥೆಯಲ್ಲಿದ್ದಾಳೆ, ಅವಳು ಒಮ್ಮೆ ಜಾಗೃತಳಾದರೆ ಯಾವ ಶಕ್ತಿಯೂ ಅದನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ನೂರ ಇಪ್ಪತ್ತೈದು ವರ್ಷ ಹಿಂದೆನೇ ಅವರು ಹೇಳಿದ್ರು. ಅಂತ ಸ್ವಾಮಿ ವಿವೇಕಾನಂದರ ಏನು ಋಷಿವಾಣಿ ನಾವು ನಮ್ಮ ಜೀವನದಲ್ಲಿ ಅದರಲ್ಲಿ ಹೇಳ್ತಾರೆ ಕುವೆಂಪುರವರು, ಶ್ರೀರಾಮಕೃಷ್ಣ ವಚನ ವೇದವೆಂದರೆ ಅದೊಂದು ಕರತಲ ದೇವಸ್ಥಾನ. ನನ್ನ ಕೈ ಮೇಲೆ ಈಗ ದೇವಸ್ಥಾನ ಇದೆ. ಏನ್ ಈ ದೇವಸ್ಥಾನ? ಈ ಫೌಂಡೇಶನ್, ಸ್ಟ್ರಾಂಗ್ ಫೌಂಡೇಶನ್ ಮೇಲೆ ನಿಲ್ಲಿಸಿದ್ದಾರೆ ವೆಂಕಟಸ್ವಾಮಿ ರೆಡ್ಡಿಗಳು ಮತ್ತು ಇತರರು. ಇದೇ ರೀತಿ ನಮ್ಮ ಕೈ ಮೇಲೆ ಈಗ ದೇವಸ್ಥಾನ ಇದೆ. ಈ ಪುಸ್ತಕ ಇಟ್ಕೊಂಡ್ರೆ ಅದೇ ದೇವಸ್ಥಾನ. ಇದು ಕುವೆಂಪುರವರು ಹೇಳ್ತಾರೆ, ಶ್ರೀರಾಮಕೃಷ್ಣ ವಚನ ವೇದವೆಂದರೆ ಅದು.
ಮಾಡಿದಾಗ ನನ್ನೇ ಕರ್ಕೊಂಡು ಹೋಗಿದ್ರು. ಆವತ್ತಿಂದ ನಮ್ಗೆ ಇದೇ ಪರಿಚಯದಲ್ಲೇ ಇದ್ದಾರೆ. ಬಟ್ ಈ ಏರಿಯಾದಲ್ಲಿ ಭಜನೆಗಳು ಮಾಡೋದು, ಯಾರು ಎಲ್ಲೇ ಆಗ್ಲಿ ಭಜನೆ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದ್ ಸತ್ಸಂಗ ಮಾಡ್ಬೇಕಂದ್ರೆ ಮೊದಲು ಬರೋದು ಅವರೇ. ಕಾರ್ಯಕರ್ತರು ಹುಡುಗರು ಬರೋದಕ್ಕಿಂತ ಫಸ್ಟ್ ಅವ್ರು ಬಂದು ಇದು ಹೇಳ್ತಾರೆ. ಅದೇ ತರ ಅವರು ಈ ಆಶ್ರಮಕ್ಕೆ ಹೇಳ್ಬೇಕಂದ್ರೆ ಮೊದಲಿಂದಾನು ನಮ್ಮ ಆಶ್ರಮದಲ್ಲಿ ಅವರು ಸತ್ಸಂಗಗಳ ಇಲ್ಲಿ ಅವರು ನಮ್ಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವ್ರಿಗೂ ಮತ್ತು ಸುಜಾ ಇದೇ ತರ ಬಂದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನು ಸದುಪಯೋಗ ಪಡೆದುಕೊಳ್ಬೇಕು ನೀವು. ಹಾಗೆ ಇದೆಲ್ಲಾ ಕಾರ್ಯಕ್ರಮಗಳನ್ನು ನೀವು ನಡೆಸ್ಕೊಳ್ಬೇಕು ಅಂತ ನಾನು ಸಂಸ್ಥೆಯ ಪರವಾಗಿ ಕೇಳಿಕೊಳ್ಳುತ್ತೇನೆ. ಈಗ ಹಾಗೆ ಶಿವ ಶಿವಸ್ವರೂಪಾನಂದ ಸ್ವಾಮಿ.
ಆಗಿರುತ್ತೆ. ಬದುಕು ಡಲ್ ಆಗಲ್ಲ. ಫೀಲ್ಡ್ಗೆ ಹೋಗ್ಬಿಟ್ಟು ಡ್ರಿಲ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಸ್ಪಿಟ್ಲ್ಗೆ ಹೋಗಿ ಬಿಲ್ ಕಟ್ಟೋ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ನಾವು ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ, ಈ ಸಂಸ್ಥೆಗೆ ನಾವು ಋಣಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಸ್ಮರಣೀಯವಾಗಿರ್ಬೇಕು.
bangaluru ಇನ ವಾಸವಿ ಕನ್ವೆನ್ಷನ್ ಹಾಲ್ನಲ್ಲಿ ರಾಮಕೃಷ್ಣರ ಸತ್ಸಂಗ ಸತ್ಸಂಗ ಮತ್ತು ಹೋಮ ಕಾರ್ಯಕ್ರಮ ಇದೆ. ಇವತ್ತು ಬೆಳಗ್ಗೆ ಹೇಳಿದ್ರಲ್ಲ ಕಲ್ಯಾಣ ವಿಷ್ಣುಸ್ತವ, ಅದರದ ಒಂದು ಪಾರಾಯಣ ಕಾರ್ಯಕ್ರಮನೂ ಸೇರಿಸಿ. ಜೈ ಶ್ರೀ ಗುರುನಾಥ ಜಿ ಕಿ ಜೈ, ಶ್ರೀ ಶಾರದಾ ಮಹಾಮಾಯಿ ಕಿ ಜೈ, ಶ್ರೀ ಸ್ವಾಮೀಜಿ ಮಹಾರಾಜ್ ಹೇಳ್ತಾ ಹರಿ ಓಂ.
ರಾಮಕೃಷ್ಣ ಆಶ್ರಮದಲ್ಲಿ ಸತ್ಸಂಗ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಲ್ಲಿಯ ಸಮಿತಿಯ ಜನ ನಮ್ಮನ್ನು ಬರ್ಲಿಕ್ಕೆ ಮಾಡಿದರು. ನಾನು ದಾವಣಗೆರೆ ರಾಮಕೃಷ್ಣ ಮಿಷನ್ನ ಕಾರ್ಯದರ್ಶಿ ಸ್ವಾಮಿ ತ್ಯಾಗೇಶ್ವರ ಅಂತ ಮಾತಾಡ್ತಕ್ಕಂಥದ್ದು. ಸುಮಾರು ಇಪ್ಪತ್ತು ವರ್ಷಗಳಿಂದ ನನಗೆ ಈ ಆಶ್ರಮದ ಪರಿಚಯ. ಈ ಆಶ್ರಮ ನಡೆದು ಬಂದ ದಾರಿ, ಇಲ್ಲಿನ ಎಲ್ಲ ಸದಸ್ಯರು ಭಾಳ ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳಿಗೆ ಅವರ ಸಮಿತಿಯ ಕಾರ್ಯಾಗಾರಕ್ಕೆ ಎಲ್ಲ ಕರೆದಿದ್ದಾರೆ. ಈ ಆಶ್ರಮಕ್ಕೆ ಅನೇಕ ಜನ ಸಹಾಯ ಮಾಡಿದ್ದಾರೆ. ಇಂದು ಪ್ರಸ್ತುತ ಸತ್ಸಂಗದ ಅವಶ್ಯಕತೆ ಎಲ್ಲ ಕಡೆ ಇದೆ. ಜನ ಈಗ ಭಾಳಷ್ಟು ಬೆಳೆದಿದ್ದೀವಿ, ಊಟ ಬಟ್ಟೆಗೆಲ್ಲ ಅನುಕೂಲ ಇದೆ, ಆದರೆ ನೆಮ್ಮದಿಯನ್ನು ಕಳ್ಕೊಂಡಿದ್ದೀವಿ. ಬೇಕಾಗಿರ್ತಕ್ಕಂಥ ಏನಪ್ಪ ಅಂದರೆ ನಿಸ್ವಾರ್ಥತೆ, ಸತ್ಯತೆ ಮತ್ತು ಪರಿಶುದ್ಧವಾಗಿರ್ತಕ್ಕಂಥ ಜೀವನ ಇದು ಬೇಕು. ಎಲ್ಲಿ ಪವಿತ್ರತೆ ಇರುತ್ತೋ, ಎಲ್ಲಿ ನಿಸ್ವಾರ್ಥತೆ ಇರುತ್ತೋ, ಎಲ್ಲಿ ತ್ಯಾಗ ಇರುತ್ತೋ ಅಲ್ಲಿ ಅದ್ಭುತವಾದ ಶಕ್ತಿ ಮತ್ತು ಮನಃಶಾಂತಿ ಸಿಗುತ್ತೆ. ಈಗ ಅದು ಕಡಿಮೆ ಆಗ್ತಾ ಇದೆ. ನಾವು ಹೊರಗಡೆ ಬೇಕಾದಷ್ಟು ಶ್ರೀಮಂತಿಕೆಯಲ್ಲಿ ಬೆಳೆಸ್ಕೊಂಡಿದ್ದೀವಿ. ಇವತ್ತು ಆಹಾರಕ್ಕೆ ಕೊರತೆ ಇಲ್ಲ, ಬಟ್ಟೆಗೆ ಕೊರತೆ ಇಲ್ಲ, ಹಣಕ್ಕೆ ಅನುಕೂಲ ಇದೆ. ಆದರೂ ಬಡತನ ಅಲ್ಲಲ್ಲಲ್ಲೇ ಇದ್ದರೂ ಸಹ ನಾವು ಹಳೇದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಜೀವನನ ಈಗ ಬಹಳಷ್ಟು ಸುಧಾರಿಸಿದ್ದೀವಿ, ಬೇಕಾದಷ್ಟು ವೈಜ್ಞಾನಿಕವಾಗಿ ಬೆಳೆದಿದ್ದೀವಿ. ಆದರೆ ಮನಸ್ಸನ್ನು ಹತೋಟಿಗೆ ತಗೊಂಡು ನೆಮ್ಮದಿ ಮತ್ತು ತೃಪ್ತಿ ಹಾಗೂ ಪ್ರೀತಿ, ಬಾಂಧವ್ಯತೆ, ವಾತ್ಸಲ್ಯ ಕಡಿಮೆ ಆಗ್ತಾ ಇದೆ ಯಾಂತ್ರಿಕ ಜಗತ್ತಿನಲ್ಲಿ. ಅದನ್ನು ಸರಿದೂಗಿಸ್ಬೇಕು ಅಂದರೆ ನಾವು ಮೊದಲು ಏನೇನು ಒಳ್ಳೆಯದು ಅಂತ ನಮಗೆ ಗೊತ್ತೋ ಅದನ್ನು ಜೀವನದಲ್ಲಿ ಆಚರಣೆಗೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸತ್ಸಂಗ ಮಾಡ್ತಕ್ಕಂಥದ್ದು, ಸತ್ಯವಾಗಿ ನಡ್ಕೊಳ್ಳೋದು ಎಲ್ಲಿದೆಯೋ ಅದೇ ಸತ್ಸಂಗ. ಮನೆಯಲ್ಲಿರಲಿ, ಮಠದಲ್ಲಿರಲಿ, ದೇವಸ್ಥಾನದಲ್ಲಿರಲಿ, ನಾನು ಎಷ್ಟು ಪ್ರಾಮಾಣಿಕ, ನಾನು ಏನೇನೆಲ್ಲ ಒಳ್ಳೇದು ತಿಳ್ಕೊಂಡಿದ್ದೀನೋ ಅದನ್ನು ನಡೆಸ್ಬೇಕು. ನನ್ನ ಮನಸ್ಸೇ ಹೇಳುತ್ತೆ ಇದೆಲ್ಲ ತಪ್ಪು ಅಂತ, ಅದನ್ನು ನಾನು ಮಾಡಬಾರ್ದು. ನನ್ನ ಮನಸ್ಸೇ ಹೇಳುತ್ತೆ ಇದು ಸರಿ ಇಲ್ಲ, ಇದು ಭವ್ಯವಾದದ್ದಲ್ಲ, ಇದು ಆಚರಣೆಗೆ ಅಯೋಗ್ಯ ಅನ್ನೋದನ್ನು ನಾನೇ ಬಿಡಬೇಕು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, which makes you physically weak, mentally weak, reject like poison ಅಂತ. ಅಂದರೆ ಯಾವುದು ನನ್ನನ್ನು ಭೌತಿಕವಾಗಿ ಅಶಕ್ತನನ್ನಾಗಿ, ಮಾನಸಿಕವಾಗಿ ಅಶಕ್ತನನ್ನಾಗಿ ಮಾಡುತ್ತೋ ಅದನ್ನು ವಿಷದಂತೆ ನಿರಾಕರಿಸಬೇಕು ಅಂತ. ಅದು ಅತ್ಯಂತವಾಗಿ ಬೇಕಾಗಿದೆ. ನಮ್ಮಲ್ಲಿ ಈಗ ಏನಪ್ಪ ಅಂದರೆ ಹೊರಗಡೆ ಪುಸ್ತಕದಿಂದ ಕಲ್ಚರ್ ಬರಲ್ಲ, ಕಾಲ್ ಶಾಲಾ ಕಾಲೇಜ್ಗಳು ಬರಲ್ಲ, ಬರೀ ಓದಿದ್ರೂ ಬರಲ್ಲ. ನಾವು ಆಚರಣೆ ಮಾಡಿದಾಗ be good and do good ಅಂತ ಇದೆ. ಅಂದರೆ ನಾನು ಒಳ್ಳೆಯವನಾಗಬೇಕು, ನನ್ನ ಚಾರಿತ್ರ್ಯ ನಿರ್ಮಾಣ ಆಗಬೇಕು, ನನ್ನ ಮಾತುಕತೆ ಏನು ಆಡ್ತೀನೋ ಅದಕ್ಕೆ ತಕ್ಕಂತೆ ನನ್ನ ಜೀವನ ಇದ್ದಾಗ ನನ್ನಿಂದ ಅನೇಕ ಜನ ನೋಡಿ ಪ್ರತಿಭಾವಂತರಾಗ್ತಾರೆ. ಕೇವಲ ಭಾಷಣ ಮಾಡೋದ್ರಿಂದ ಏನೂ ಸಾಧ್ಯ ಆಗಲ್ಲ, ಆದರೆ ನಾವು ನಡಿಬೇಕು ನಮ್ಮ ಜೀವನದಲ್ಲಿ. ಅದಕ್ಕೆ ಶ್ರೀರಾಮಕೃಷ್ಣರ ಶ್ರೇಷ್ಠವಾದ ಜೀವನ, ಮಾತೆಯವರ ಪವಿತ್ರಮಯವಾದ ಸೇವಾಮಯ ಜೀವನ, ಮಾತೃಪ್ರೇಮ, ವಿವೇಕಾನಂದರ ವೀರ ಧೀರ ನುಡಿಗಳು, ಇದೆಲ್ಲ ಮನುಷ್ಯನ ದೇವನನ್ನಾಗಿ ಮಾಡಿಕೆ. ಮನುಷ್ಯ ಅಂದಮೇಲೆ ಪ್ರಾಣಿ ಮತ್ತು ಮನುಷ್ಯ ಎರಡು ಸಿಕ್ ಇರ್ತಕ್ಕಂಥದ್ದು. ನಮ್ಮ ಪ್ರಪಂಚದಲ್ಲಿರೋ ಒಳ್ಳೆಯ ಗುಣ ಎಲ್ಲ ನಮ್ಮಲ್ಲಿದೆ, ಪ್ರಪಂಚದಲ್ಲಿರೋ ಕೆಟ್ಟ ಗುಣನೂ ನಮ್ಮಲ್ಲಿದೆ. ಆದರೆ ಬೆಳೆ ಬೆಳೆಸಬೇಕು ಅಂದರೆ ಕೃಷಿ ಮಾಡಬೇಕು. ಹಾಗೆ ಒಳ್ಳೆ ವಿಚಾರಗಳನ್ನು ನಾವು ಮಾ ಬೆಳೆಸಬೇಕು ಅಂದರೆ ಕೃಷಿ ಮಾಡಬೇಕಾಗತ್ತೆ. ಕೃಷಿ ಎಲ್ಲಾಗಬೇಕು? ನಮ್ಮ ಮನಸ್ಸಲ್ಲಾಗಬೇಕು. ಏನು ಇಚ್ಛೆ ಪ್ರಾಪ್ತಿ, ಏನು ಬೇಕೋ ಅದು ಪ್ರಾಪ್ತಿ, ಅನಿಷ್ಟ ನಿವೃತ್ತಿ, ನಾವು ಬೇಡದೇ ಇರೋದನ್ನು ನಿವೃತ್ತಿ ಹೊಂದಬೇಕು ಅಂದ ತಕ್ಷಣ ಸತ್ಸಂಗ ಮಾಡಬೇಕು. ಇದರ ದಿವ್ಯ ವ್ಯಕ್ತಿಗಳ ಶ್ರೀರಾಮಕೃಷ್ಣರಂತರ, ಮಾತಾ ಶಾರದಾದೇವಿಯವರ ಹಾಗೆ ಅದ್ಭುತ ಸಂತರ ಜೀವನ ಚರಿತ್ರೆಯನ್ನು ಓದೋದು, ಅವರ ಉಪದೇಶವನ್ನು ಪಾಲನೆ ಮಾಡ್ತಕ್ಕಂಥದ್ರಲ್ಲಿ ನಾವು ಹೆಚ್ಚು ಮುಂದುವರಿಬೋದು, ಮಾನವ ದೇವನಾಗ್ಬೋದು. ಅದಕ್ಕೋಸ್ಕರ ಸತ್ಸಂಗದ ಅವಶ್ಯಕತೆ ಇದೆ. ಎಲ್ಲರೂ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಕೇವಲ ಶಾಲೆಗಳಾಗಲಿ ಯಾವುದೋ ಧರ್ಮ ಸಂಸ್ಥೆಯಲ್ಲಿ ಕೊಡೋದಿಲ್ಲ, ತಂದೆ ತಾಯಿಗಳೇ ತಮ್ಮ ಮಕ್ಕಳಿಗೆ ರೋಲ್ ಮಾಡಲ್ ಆಗೋ ರೀತಿ ಜೀವನ ನಡೆಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಶ್ರೀರಾಮಕೃಷ್ಣ ಅರ್ಪಣಮಸ್ತು.
ಒಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ಸತ್ಸಂಗದ ಮೂಲಕ ಸಂಪನ್ನಗೊಂಡಿತ್ತು. ಎಲ್ಲರೂ ಕೂಡ ಭಾಗವಹಿಸಿ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.